ನಮಸ್ಕಾರ ವೀಕ್ಷಕರ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರು ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಮರಳೂರು ದಿಣ್ಣೆ ಸರ್ಕಾರಿ ಉರ್ದು ಪ್ರಾಥಮಿಕ ಪಾಠಶಾಲೆಯಲ್ಲಿ ಸಂತೆ ಮೇಳವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂತೆ ಮೇಳದಲ್ಲಿ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಪೋಷಕರು ಅತಿ ಹೆಚ್ಚಿನ ಸಹಕಾರ ನೀಡಿ ಸಂತೆ ಮೇಳವನ್ನು ಯಶಸ್ವಿಗೊಳಿಸಿದರು. ಈ ಸಂತೆ ಮೇಳದಲ್ಲಿ ಅತ್ಯುನ್ನತವಾಗಿ ಸಂತೆಯನ್ನು ನಡೆಸಿದ ವಿದ್ಯಾರ್ಥಿಗಳಿಗೆ ಎಸ್ ಡಿ ಎಂ ಸಿ ವತಿಯಿಂದ ಬಹುಮಾನ ವಿತರಣೆ ಮಾಡಲಾಯಿತು. Online T V desk bureau Salman.
ನಮಸ್ಕಾರ. ಸರ್ಕಾರಿ ಉರ್ದು ಪ್ರಾಥಮಿಕ ಪಾಠಶಾಲೆ ಮರಳೂರು ದಿಣ್ಣೆ ಎಸ್ ಡಿ ಎಂ ಸಿ ಅಧ್ಯಕ್ಷ ಆದಂಥ ನಾನು ಮಕ್ತುಮ್ ಅಲಿ ರವರು ನಮ್ಮ ಶಾಲೆಯಲ್ಲಿ ಸಂತೆ ಮೇಳವನ್ನು ಹಮ್ಮಿಕೊಂಡಿದ್ವಿ. ಸುಮಾರು ಇದು ನಾಲ್ಕನೇ ವರ್ಷದ ಸಂತೆ ಮೇಳ. ಇದರಲ್ಲಿ ಹೋದ ವರ್ಷ ಸಂತೆ ಮೇಳದಲ್ಲಿ ಒಂದು ಮಗುಗೆ ಒಂದು ಕನ್ನಡ ಪರ ಸಂಘಟನೆಯವರು ಆ ಮಗು ಆ ಸಂತೆ ಮೇಳದಲ್ಲಿ ಮಾಡಿರುವಂತಹ ಒಂದು ವ್ಯಾಪಾರವನ್ನು ನೋಡಿ ಸೈಕಲ್ ವಿತರಣೆ ಕೊಟ್ಟಿದ್ರು. ಇದು ನಮ್ಮ ಶಾಲೆಗೆ ಬಂದಿರುವಂತಹ ಒಂದು ಗೌರವ. ಮಕ್ಕಳಿಗೆ ಮತ್ತೆ ಆಸಕ್ತಿ ಬರಲಿ, ವಿದ್ಯೆಯ ಜೊತೆಗೆ ಇದು ಸಾರ್ವಜನಿಕರ ಅರಿವು ಇರಲಿ, ಮಾ ಪ್ರತಿಯೊಂದು ಪದಾರ್ಥಗಳ ಬಗ್ಗೆ ಅರಿವಿರಲಿ ಅನ್ನೋ ಥರ ನಮ್ಮ ಮಕ್ಕಳಿಗೆ ಇದೊಂದು ಪ್ರೋತ್ಸಾಹ ಸಿಗಲಿ ಅನ್ನೋದಕ್ಕೆ ನಾವು ಸಂತೆ ಮೇಳನ ಹಮ್ಮಿಕೊಂಡಿದ್ವಿ. ಇದಕ್ಕೆ ಪೋಷಕರು ಕೂಡ ತುಂಬಾ ನಮಗೆ ಸಹಕಾರ ಕೊಟ್ಟವ್ರೆ. ಅದಕ್ಕೆ ಹಣಕಾಸು ಇರಲಿ, ಪ್ರತಿಯೊಂದನ್ನು ಕೂಡ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ವಿಜೃಂಭಣೆಯಿಂದ ನಡೀತಾ ಇದೆ. ನಮ್ಮ ಸಂತೆ ಮೇಳ ವಿಜೃಂಭಣೆಯಾಗಿ ನಡೀತಾ ಪ್ರತಿ ವರ್ಷ ಆದಂತೆ ಈ ವರ್ಷನೂ ವಿಜೃಂಭಣೆಯಿಂದ ನಡೀತಾ ಇದೆ. ನಮಸ್ಕಾರ.
ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಜಿ ಎಂ ಎಚ್ ಎಸ್ ಮಲ್ಲೂರ್ದಿಣ್ಣೆ ಶಾಲೆಯಲ್ಲಿ ಸಂತೆ ಮೇಳವನ್ನು ಹಮ್ಮಿಕೊಂಡಿದ್ದು, ಈ ಸಂತೆ ಮೇಳೆಯಲ್ಲಿ ಮಕ್ಕಳು ಯಾವ ತರ ಬಿಸ್ನೆಸ್ ಮಾಡೋದು, ಆ, ಕ- ಮಾಡೋದು ಯಾವ ತರ ಅಂತ ಲೆಕ್ಕಾಚಾರ ಮಾಡೋದು ತುಂಬಾ ಚೆನ್ನಾಗಿ ಕಲಿತರು. ಮಕ್ಕಳು ಕ್ಲಾಸ್ ರೂಮ್ ಆಕ್ಟಿವಿಟಿಯಿಂದ ಈ ಸಂತೆ ಮೇಳ ಆಕ್ಟಿವಿಟಿಗೆ ತುಂಬಾ ಚೆನ್ನಾಗಿ ಪಾಲ್ಗೊಂಡಿದ್ದರು. ಯಶ ಇದು ನಮ್ಮ ಶಾಲೆಯಲ್ಲಿ ಸಂತೆ ಮೇಳವನ್ನು ತುಂಬಾ ಚೆನ್ನಾಗಿ ಲಾಭ ನಷ್ಟ ಇದೆಲ್ಲ ಅರ್ಥ ಮಾಡಿಕೊಂಡು ಮಕ್ಕಳು ತುಂಬಾ ಚೆನ್ನಾಗಿ ಯಶಸ್ವಿಗೊಳಿಸಿದ್ದಾರೆ.
ಇಪ್ಪತ್ತೊಂದು ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸಂತೆ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದರಲ್ಲಿ ಎಲ್ಲ ಶಿಕ್ಷ ಎಲ್ಲ ಪೋಷಕರು ಮತ್ತೆ ಎಲ್ಲ ಮಕ್ಕಳು ಕೂಡ ತಮ್ಮ ತಮ್ಮ ವ್ಯವಹಾರ ಜ್ಞಾನ ಬೆಳೆಸಿಕೊಳ್ಳೋದಕ್ಕೋಸ್ಕರವಾಗಿ ಎಲ್ಲಾ ರೀತಿಯ ಅಂಗಡಿಗಳನ್ನ ಮಾಡಿದ್ರು. ಅದರಲ್ಲಿ ತರಕಾರಿಯನ್ನ ಹೆಚ್ಚಾಗಿ ಬಳಸಿದ್ರು. ತರಕಾರಿಯನ್ನ ಕೂಡ ಎಲ್ಲರೂ ಕೂಡ ಪೇರೆಂಟ್ಸ್ ಪೋಷಕರು ಕೂಡ ತರಕಾರಿಯನ್ನ ತಗೊಳ್ಳೋದ್ರ ಮೂಲಕ ಸಂತೆ ಮೇಳವನ್ನ ಯಶಸ್ವಿಯಾಗಿ ಗೊಳಿಸಿದ್ದಾರೆ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಶಿಕ್ಷಕರು ಕೂಡ ಎಲ್ಲ ಮಕ್ಕಳನ್ನ ಪ್ರೋತ್ಸಾಹಿಸೋದಕ್ಕೋಸ್ಕರವಾಗಿ, ಮಕ್ಕಳಿಗೆ ವ್ಯವಹಾರ ಜ್ಞಾನವನ್ನು ಮೂಡಿಸೋದಕ್ಕೋಸ್ಕರವಾಗಿ ಅವ್ರ ಹತ್ರ ಶಿಕ್ಷಕರು ಕೂಡ ಅವ್ರ ಹತ್ರ ತಮ್ಮ ಇದು ಹಣಕಾಸಿನಿಂದ ಎಲ್ಲಾ ರೀತಿಯ ತರಕಾರಿಗಳನ್ನ ಮತ್ತೆ ವ್ಯಾಪಾರ ಸಾಮಗ್ರಿಗಳನ್ನ ಎಲ್ಲಾನು ಕೂಡ ಕೊಂಡ್ಕೊಂಡು ಮಕ್ಕಳನ್ನ ಪ್ರೋತ್ಸಾಹ ಮಾಡಿದ್ದಾರೆ.
ಸಾಮಗ್ರಿ. ಈ ಕಾರ್ಯಕ್ರಮ ಯಾವ ಶಾಲೆಯಲ್ಲಿ ಕಾರ್ಯಕ್ರಮ ಮಾಡಿದ್ರು?
ಅದೇ ಈ ಶಾಲೆ ಈ ಹೇಳಿದ್ನಲ್ಲ, ಸರ್ಕಾರಿ ಉರ್ದು ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮಳ್ಳೂರು ದಿಣ್ಣೆ ಈ ಶಾಲೆಯಲ್ಲಿ ಈ ಸಂತೆ ಮೇಳ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು.
हरे मिर्चा ये ये जो हरे मिर्चा अंदर क्या जी ये? हाँ, दस रुपए गुड्डा. ये मार्केट के अंदर पांच रुपए ना दिए. डालो डालो गुड्डा उठा डालो. कम से रस क्या भी नहीं है. चिल्लर दो. क्या जी, क्या था मैं ये दस रुपए चार है मार्केट में, दस रुपए दस. हाँ, ये क्या था? हाँ, चालीस रुपए दे दीजिए. हमारे दिन में पाँच रुपए एक मिलता वो आगे बस में पूरा क्या जी सुक्को सुग्गी है ना जी भाजी है. ए, क्या जी क्या है कहता चलो दिया पहले पाँच रुपए. हाँ हाँ, कहता क्या तो लिया दस रुपए. ओहो फुल. हम्म एक दिल कुछ डालो का. हम्म डाल डाल डालो इसमें कवर में लपेट दो. हम्म thank you. हाँ, दस रुपए क्या लिया था? दस रुपए की हाँ, ये क्या था? एक दे डालो बस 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 बस. क्या ये गवर्नमेंट मरलूर दिन्ने वो स्कूल से और संते ಮೇಳದಲ್ಲಿ ಐಸ್ ಕ್ರೀಮ್, एक आइसक्रीम दे माँ रखो, आइसक्रीम दे एक. कहता आइसक्रीम डब्बे में डाल को दियो, डब्बे में डाल को. हम्म हाँ, चलो चलो बस.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.